ಸ್ನೇಹಿತರೆ, ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಸ್ನೇಹಿತರೆ, ಇತ್ತೀಚೆಗೆ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆಯನ್ನ ಜಾಸ್ತಿ ಮಾಡಿದ್ರು. ಸೊ ಇವಾಗ ಹಾಲಿನ ಬೆಲೆಯನ್ನು ಕೂಡ ಜಾಸ್ತಿ ಮಾಡೋದಕ್ಕೆ ಹೊರಟಿದ್ದಾರೆ. ಕೆ ಎಂ ಎಫ್ ನಿಂದ ನಂದಿನಿ ಹಾಲಿನ ಬೆಲೆಯನ್ನು ಕೂಡ ಜಾಸ್ತಿ ಮಾಡ್ತಾ ಇದ್ದಾರೆ. ಆದ್ರೆ ಕೆ ಎಂ ಎಫ್ ನವರು ಏನು ಹೇಳ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ನಾವು ಒಂದು ಲೀಟರ್ ಹಾಲಿನ ಬೆಲೆಯನ್ನ ಜಾಸ್ತಿ ಮಾಡಿಲ್ಲ, ನಾವು ಹೆಚ್ಚುವರಿಯಾಗಿ ಕೊಟ್ಟು ಕ್ವಾಂಟಿಟಿಯನ್ನ ಜಾಸ್ತಿ ಮಾಡಿ ಅದಕ್ಕೆ ನಾವು ಹಣವನ್ನ ಪಡಿತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಹೇಗೆ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಎಷ್ಟು ರೂಪಾಯಿಯನ್ನ ಜಾಸ್ತಿ ಮಾಡಿದ್ದಾರೆ, ಯಾವ ದಿನದಿಂದ ಈ ಒಂದು ಬೆಲೆ ಜಾಸ್ತಿ ಆಗುತ್ತೆ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಇನ್ನು ಎರಡನೇದಾಗಿ, ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಉಚಿತ ಅಕ್ಕಿ ಹಣವನ್ನ ಪಡಿತಾ ಇದ್ರಲ್ಲ, ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್ ಕೊಟ್ಟಿರುವಂತದ್ದು kh muniyappa ಅವರು, ಅಂದ್ರೆ ಆಹಾರ ಸಚಿವರಾದಂತಹ kh muniyappa ಅವರು ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಆ ಗುಡ್ ನ್ಯೂಸ್ ಏನಂದ್ರ ಬಗ್ಗೆ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನು ಮೂರನೇದಾಗಿ, ಹದಿನೆಂಟು ಲಕ್ಷ ರೈತರಿಗೆ ಜೀವನೋಪಾಯ ನಷ್ಟ ಪರಿಹಾರ ಅಂದ್ರೆ bara parihara ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಕಂದಾಯ ಇಲಾಖೆಯಿಂದ ತೀರ್ಮಾನವನ್ನ ಮಾಡಿದ್ದಾರೆ. ಸೊ ಎಷ್ಟು ಅಮೌಂಟ್ ಸಿಗುತ್ತೆ, ಯಾವಾಗ ಸಿಗುತ್ತೆ, ಯಾರಿಗೆ ಸಿಗುತ್ತೆ, ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದೆಲ್ಲದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಎಲ್ಲೂ ಕೂಡ ಓಡಿಸ್ಕೊಂಡು ನೋಡಬೇಡಿ, ಮತ್ತೆ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಸೊ ನೀವೇನಾದ್ರೂ ಇದುವರೆಗೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ, ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಸ್ ನಿಮ್ಗೆ ಮುಂಚಿತವಾಗಿ ಬರುತ್ತೆ. ವಿಡಿಯೋವನ್ನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ನೋಡೋಣ ನಂದಿನಿ ಹಾಲಿನ ಬೆಲೆಯನ್ನ ಜಾಸ್ತಿ ಮಾಡಿರೋದ್ರ ಬಗ್ಗೆ. ನಂದಿನಿ ಹಾಲಿನ ಬೆಲೆಯನ್ನು ಎಷ್ಟು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಅಂತ ನೋಡೋದಾದ್ರೆ ಎರಡ್ ರೂಪಾಯಿ ಹತ್ತು ಪೈಸವನ್ನ ಜಾಸ್ತಿ ಮಾಡಿದ್ದಾರೆ. ಮೊದಲು ಇದ್ದಿದಂತದ್ದು ಒಂದು ಲೀಟರ್ಗೆ ನಲವತ್ತ ಎರಡು ರೂಪಾಯಿ. ಸೊ ಈಗ ಹೆಚ್ಚಿಗೆ ಆಗಿರುವಂತದ್ದು ಅಂದ್ರೆ ಜಾಸ್ತಿ ಆಗಿರುವಂತದ್ದು ನಲವತ್ತ ನಾಲ್ಕು ರೂಪಾಯಿ. ಆದ್ರಲ್ಲಿ ಕೆ ಎಂ ಎಫ್ ನವರು ಏನ್ ಹೇಳ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಮುಂಚೆ ಒಂದು ಲೀಟರ್ನ ಹಾಲಿನ ಬೆಲೆ ನಲವತ್ತ ಎರಡು ರೂಪಾಯಿ ಇತ್ತು. ಸೊ ಈಗ ನಾವು ನಲವತ್ತ ನಾಲ್ಕು ರೂಪಾಯಿನ ಹೆಚ್ಚಿಗೆ ಮಾಡಿದೀವಿ. ಆದ್ರೆ ಈ ಒಂದು ನಲವತ್ತ ನಾಲ್ಕು ರೂಪಾಯಿ ಏನಿದೆ, ಸೊ ಈ ಒಂದು ನಲವತ್ತ ನಾಲ್ಕು ರೂಪಾಯಿಗೆ ನಿಮ್ಗೆ ಒಂದು ಲೀಟರ್ ಹಾಲು ಕೊಡೋದಿಲ್ಲ. ಸೊ ಒಂದು ಲೀಟರ್ ಪ್ಲಸ್ ಐವತ್ತು ಎಂ ಎಲ್, ಟೋಟಲ್ ಆಗಿ ಸಾವಿರದ ಐವತ್ತು ಎಂ ಎಲ್ ಹಾಲಿನ ಪ್ಯಾಕೆಟ್ ಇರುತ್ತೆ. ಸೊ ಈ ಒಂದು ಐವತ್ತು ಎಂ ಎಲ್ ಏನಿದೆ, ಈ ಒಂದು ಐವತ್ತು ಎಂ ಎಲ್ ಹಾಲಿಗೆ ನಾವು ಎರಡು ರೂಪಾಯಿನ ಜಾಸ್ತಿ ಮಾಡಿದೀವಿ ಅಷ್ಟೇ. ಇಲ್ಲಿ ನಿಮ್ಗೆ ಒಂದು ಲೀಟರ್ಗೆ ನಲವತ್ತ ನಾಲ್ಕು ರೂಪಾಯಿನ ನಾವು ತಗೊಳ್ತಾ ಇಲ್ಲ, ಅದರ ಬದಲಾಗಿ ಐವತ್ತು ಎಂ ಎಲ್ ಅನ್ನ ಎಕ್ಸ್ಟ್ರಾ ಕೊಟ್ಟು ಆ ಒಂದು ಹೆಚ್ಚುವರಿ ಹಾಲಿಗೆ ನಾವು ಎರಡು ರೂಪಾಯಿನ ಫಿಕ್ಸ್ ಮಾಡಿದೀವಿ. ಟೋಟಲ್ ಆಗಿ ನಲವತ್ತ ನಾಲ್ಕು ರೂಪಾಯಿ. ಸಾವಿರದ ಐವತ್ತು ಎಂ ಎಲ್ ಅಂದ್ರೆ ಒಂದು ಲೀಟರ್ ಪ್ಲಸ್ ಐವತ್ತು ಎಂ ಎಲ್ ಹಾಲಿನ ಪ್ಯಾಕೆಟ್ ನಲವತ್ತ ನಾಲ್ಕು ರೂಪಾಯಿಗೆ ಇನ್ ಮುಂದೆ ಸಿಗುತ್ತೆ ಅಂತ ಇಲ್ಲಿ ಕೆ ಎಂ ಎಫ್ ನವರು ಹೇಳ್ತಿರುವಂತದ್ದು. ಇಲ್ಲಿ ಕೆ ಎಂ ಎಫ್ ನವರು ಯಾವ ರೀತಿ ಪ್ಲಾನ್ ಅನ್ನ ಮಾಡಿದ್ದಾರೆ ಅಂತಂದ್ರೆ, ಇಲ್ಲಿ ಇವರು ಹೇಳ್ತಿರುವಂತದ್ದು ಒಂದು ಲೀಟರ್ ನ ಹಾಲಿನ ಬೆಲೆಯನ್ನ ನಾವು ಜಾಸ್ತಿ ಮಾಡಿಲ್ಲ. ಸೊ ಅದರ ಬದಲಾಗಿ ಇನ್ ಮುಂದೆ ಒಂದು ಲೀಟರ್ ಪ್ಯಾಕೆಟ್ ಸಿಗೋದಿಲ್ಲ, ಒಂದು ಲೀ ಒಂದು ಲೀಟರ್ ಪ್ಯಾಕೆಟಿನ ಬದಲಾಗಿ ಒಂದು ಲೀಟರ್ ಪ್ಲಸ್ ಐವತ್ತು ಎಂ ಎಲ್ ಟೋಟಲ್ ಆಗಿ ಆ ಒಂದು ಪ್ಯಾಕೆಟ್ ನಲ್ಲಿ ಎಷ್ಟು ಹಾಲು ಇರುತ್ತೆ ಅಂತ ನೋಡೋದಾದ್ರೆ ಸಾವಿರದ ಐವತ್ತು ಎಂ ಎಲ್ ಇರುತ್ತೆ. ಮುಂಚೆ ಒಂದು ಲೀಟರ್ ಮಾತ್ರ ಇರ್ತಿತ್ತು. ಸೊ ಇನ್ಮೇಲೆ ಸಾವಿರದ ಐವತ್ತು ಎಂ ಎಲ್ ಪ್ಯಾಕೆಟ್ ಅನ್ನ ಮಾಡಿ ಈ ಒಂದು ಐವತ್ತು ಎಂ ಎಲ್ ಅನ್ನ ಏನು ಜಾಸ್ತಿ ಕೊಡ್ತಾ ಇದ್ದಾರಲ್ಲ, ಐವತ್ತು ಎಂ ಎಲ್ ಹಾಲನ್ನ ಜಾಸ್ತಿ ಕೊಡ್ತಾ ಇದ್ದಾರಲ್ಲ, ಈ ಒಂದು ಐವತ್ತು ಎಂ ಎಲ್ ಗೆ ಎರಡು ರೂಪಾಯಿನ ಜಾಸ್ತಿ ಮಾಡಿದ್ದೀವಿ ಅಷ್ಟೇ, ಇಲ್ಲಿ ಬೆಲೆಯನ್ನ ಜಾಸ್ತಿ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ ಮುಂದೆ ನಿಮ್ಗೆ ಒಂದು ಲೀಟರ್ ಹಾಲಿನ ಬೆಲೆ ನಲವತ್ತ ನಾಲ್ಕು ರೂಪಾಯಿಗೆ ಸಿಗುತ್ತೆ. ಹಾಲಿನ ಹಾಲು ಎಷ್ಟಿರುತ್ತೆ ಅಂತ ನೋಡೋದಾದ್ರೆ ಆ ಒಂದು ಲೀಟರ್ ಪ್ಲಸ್ ಐವತ್ತು ಎಂ ಎಲ್, ಸಾವಿರದ ಐವತ್ತು ಎಂ ಎಲ್ ಪ್ಯಾಕೆಟ್ ಇನ್ನು ಮುಂದೆ ಸಿಗುತ್ತೆ ಅಂತ ಇಲ್ಲಿ ಕೆ ಎಂ ಎಫ್ ನವರು ಸ್ಪಷ್ಟವಾಗಿ ಹೇಳಿರುವಂತದ್ದು. ಹಾಗಾದ್ರೆ ಈ ಒಂದು ಬದಲಾವಣೆ ಯಾವಾಗ ಆಗುತ್ತೆ ಅಂತ, ಯಾವ ದಿನದಿಂದ ಆಗುತ್ತೆ ಅಂತ ನೋಡೋದಾದ್ರೆ ನಾಳೆಯಿಂದನೇ ಆಗುತ್ತೆ ಅಂತ ಇಲ್ಲಿ ಕೆ ಎಂ ಎಫ್ ನವರು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಬಹುದು. ಇನ್ನು ಮುಂದಿನ ಅಪ್ಡೇಟ್, ಮುಂದಿನ ಮಾಹಿತಿ ಬಗ್ಗೆ ನೋಡೋದಾದ್ರೆ ಹದಿನೆಂಟು ಲಕ್ಷ ರೈತರಿಗೆ ಜೀವನೋಪಾಯ ನಷ್ಟ ಪರಿಹಾರ ಅಂತ ಹೇಳ್ಬಿಟ್ಟು ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಕಂದಾಯ ಇಲಾಖೆ ಕಡೆಯಿಂದ ತೀರ್ಮಾನವನ್ನ ಮಾಡಿರುವಂತದ್ದು. ಕಳೆದ ವರ್ಷ ಬಂದಂತಹ ಬರಗಾಲ ಏನಿದೆ, ಆ ಒಂದು ಬರಗಾಲದಿಂದ ಸಾಕಷ್ಟು ಜನ ರೈತರಿಗೆ ಬೆಳೆ ನಷ್ಟ ಆಗಿರುವಂತದ್ದು. ಸೊ ಈ ಬರಗಾಲದಿಂದ ಬೆಳೆ ನಷ್ಟವಾದಂತಹ ಸಣ್ಣ ಮತ್ತೆ ಅತಿ ಸಣ್ಣ ರೈತರಿಗೆ, ಯಾರಿಗೆ ಅಂತಂದ್ರೆ ಸಣ್ಣ ಮತ್ತೆ ಅತಿ ಸಣ್ಣ ರೈತರಿಗೆ ಜೀವನೋಪಾಯ ನಷ್ಟ ಪರಿಹಾರ ಅಂತ ಹೇಳ್ಬಿಟ್ಟು ಬರ ಪರಿಹಾರ ಹಣವನ್ನ ಬಿಡು ಬಿಡುಗಡೆ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ ಕಂದಾಯ ಸಚಿವರಾದಂತಹ krishna byregowda ಅವರು. ಸೊ ಈ ಒಂದು ಹಣವನ್ನ ಬಿಡು ಬಿಡುಗಡೆ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿರುವಂತದ್ದು. ಸೊ ನಿನ್ನೆ ಅಂದ್ರೆ ಸೋಮವಾರ ನಡೆದಂತ ಪ್ರಗತಿ ಪರಿಶೀಲನಾ ಸಭೆಯನ್ನ ಮಾಡಿ ಈ ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಸೊ ಹಾಗಾದ್ರೆ ಎಷ್ಟು ಹಣವನ್ನ ಬಿಡುಗಡೆ ಮಾಡ್ತಾರೆ ಅಂತ ನೋಡಿದ್ರೆ ಒಂದು ಕುಟುಂಬಕ್ಕೆ ಎರಡ್ ಸಾವಿರದ ಎಂಟುನೂರು ರೂಪಾಯಿಯಿಂದ ಮೂರು ಸಾವಿರ ರೂಪಾಯಿ ಹಣವನ್ನ, ಅಂದ್ರೆ ಜೀವನೋಪಾಯ ನಷ್ಟ ಪರಿಹಾರ ಅಂತ ಹೇಳ್ಬಿಟ್ಟು ಎರಡ್ ಸಾವಿರದ ಎಂಟುನೂರು ರೂಪಾಯಿಂದ ಮೂರು ಸಾವಿರ ರೂಪಾಯಿವರೆಗೂ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದಾರಂತೆ. ಸುಮಾರು ಹದಿನೆಂಟು ಲಕ್ಷ ರೈತರಿಗೆ ಈ ಒಂದು ಹಣ ಸಿಗುತ್ತೆ ಅಂತ ಇಲ್ಲಿ ಆ ಕಂದಾಯ ಸಚಿವರಾದ krishna byregowda ಅವರು ತಿಳಿಸ್ಕೊಟ್ಟಿರುವಂತದ್ದು. ಸೊ ಹಾಗಾದ್ರೆ ಯಾವಾಗ ಈ ಒಂದು ಹಣವನ್ನ ಬಿಡುಗಡೆ ಮಾಡ್ತಾರೆ ಅಂತ ನೋಡಿದ್ರೆ ಮುಂದಿನ ಒಂದು ವಾರದಲ್ಲಿ ರೈತರ ಖಾತೆಗೆ ಡೈರೆಕ್ಟ್ ಆಗಿ ಅಂದ್ರೆ ಡಿ ಬಿ ಟಿ ಮೂಲಕ ಈ ಒಂದು ಹಣವನ್ನ ಜಮೆ ಮಾಡ್ತೀವಿ ಅಂತ ಇಲ್ಲಿ ಕಂದಾಯ ಸಚಿವರಾದ krishna byregowda ಅವರು ತಿಳಿಸ್ಕೊಟ್ಟಿರುವಂತದ್ದು. ಸೊ ಒಂದ್ ವೇಳೆ ನೀವೇನಾದ್ರೂ ಸಣ್ಣ ಮತ್ತೆ ಅತಿ ಸಣ್ಣ ರೈತರು ನೀವೇನಾದ್ರೂ ಆಗಿದ್ರೆ ನಿಮ್ಗೂ ಕೂಡ ಎರಡ್ ಸಾವಿರದ ಎಂಟುನೂರು ಎಂಟುನೂರು ರೂಪಾಯಿಂದ ಮೂರು ಸಾವಿರ ರೂಪಾಯಿವರೆಗೂ ಈ ಒಂದು ಜೀವನೋಪಾಯ ನಷ್ಟ ಪರಿಹಾರ ಅಂತ ಬಿಡುಗಡೆ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಮುಂದಿನ ದಿನಗಳಲ್ಲಿ ಅಂದ್ರೆ ಒಂದು ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಿಡುಗಡೆ ಆದ್ರೆ ನಿಮ್ಗೂ ಕೂಡ ಸಿಗುತ್ತೆ. ಇನ್ನು ಮುಂದಿನ ಅಪ್ಡೇಟ್, ಮುಂದಿನ ಮಾಹಿತಿ ಬಗ್ಗೆ ನೋಡೋದಾದ್ರೆ ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳಿಗೆ ಅಂದ್ರೆ ಏನು ಉಚಿತ ಅಕ್ಕಿ ಹಣವನ್ನ ಪಡಿತಾ ಇದ್ರಲ್ಲ ಅವರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಇದು. ಯಾಕೆ ಅಂತಂದ್ರೆ ಅನ್ನಭಾಗ್ಯ ಯೋಜನೆ ಉಚಿತ ಅಕ್ಕಿ ಹಣ ಏನಿದೆ, ಈ ಒಂದು ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಯಾರೂ ಕೂಡ ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಸರ್ಕಾರ ಇಲ್ಲಿ ಒಂದು ಡೇಟ್ ಅನ್ನ ಫಿಕ್ಸ್ ಮಾಡಿಲ್ಲ. ನಾವು ಇದೇ ವಾರದಲ್ಲಿ ಅಥವಾ ಇದೇ ದಿನಾಂಕದಂದು ಪ್ರತಿ ತಿಂಗಳು ಅನ್ನಭಾಗ್ಯ ಯೋಜನೆಯ ಉಚಿತ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿರ್ಲಿಲ್ಲ. ಸೊ ಹೀಗಾಗಿ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಜನರಲ್ಲಿ ಅಂದ್ರೆ ಆ ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳಲ್ಲಿ ಗೊಂದಲ ಇತ್ತು. ಸೊ ಅದು ಬಿಡುಗಡೆ ಆದ ನಂತರವೇ ಗೊತ್ತಾಗ್ತಿತ್ತು ಯಾವಾಗ ಬಿಡುಗಡೆ ಆಗ್ತಿತ್ತು ಅಂತ. ಆದ್ರೆ ಇನ್ ಮುಂದೆ ಒಂದು ಅಧಿಕಾರಿಗಳಿಗೆ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಆಹಾರ ಸಚಿವರಾದಂತಹ kh muniyappa ಅವರು ಏನ್ ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಪ್ರತಿ ತಿಂಗಳ ಕೊನೆಯಲ್ಲಿ ಅಂದ್ರೆ ಪ್ರತಿ ತಿಂಗಳ ಕೊನೆಯ ವಾರದಲ್ಲಿ ಅಥವಾ ಕೊನೆಯಲ್ಲಿ ಒಂದ್ ಎರಡು ಮೂರು ದಿನ ಇದ್ದಾಗ ಅಥವಾ ಒಂದು ವಾರ ಇದ್ದಾಗ ಹೆಚ್ಚುವರಿ ಐದು ಕೆಜಿ ಅಕ್ಕಿಯ ಹಣ ಏನಿದೆ, ಅಂದ್ರೆ ಉಚಿತ ಅಕ್ಕಿ ಹಣ ಏನಿದೆ, ಈ ಒಂದು ಹಣವನ್ನ ಡಿ ಬಿ ಟಿ ಮೂಲಕ ಹಣವನ್ನ ಫಲಾನುಭವಿಗಳ ಖಾತೆಗೆ ಜಮೆಯಾಗುವಂತೆ ಕ್ರಮವನ್ನ ನೀವು ತೆಗೆದುಕೊಳ್ಬೇಕು ಅಂತ ಇಲ್ಲಿ ಆಹಾರ ಸಚಿವರಾದಂತಹ kh muniyappa ಅವರು ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಸೊ ಇನ್ ಮುಂದೆ ಈ ಒಂದು ಉಚಿತ ಅಕ್ಕಿ ಹಣವನ್ನ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತಂದ್ರೆ ಪ್ರತಿ ತಿಂಗಳ ಕೊನೆಯಲ್ಲಿ, ಅಂತಂದ್ರೆ ಪ್ರತಿ ತಿಂಗಳ ಕೊನೆಯ ವಾರದಲ್ಲಿ, ಅಂದ್ರೆ ನಾಲ್ಕನೇ ವಾರದಲ್ಲಿ ಈ ಒಂದು ಉಚಿತ ಅಕ್ಕಿ ಹಣ ಏನಿದೆ ಇನ್ನು ಮುಂದೆ ಜಮೆಯನ್ನ ಮಾಡ್ತಾರೆ ಎಲ್ಲ ಒಂದು ಎಲ್ಲರ ಒಂದು ಖಾತೆಗೆ. ಸೊ ಇದು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈ ಒಂದು ಏಪ್ರಿಲ್ ತಿಂಗಳ ಹಣ ಏನಿದೆ ಅಂದ್ರೆ ಉಚಿತ ಅಕ್ಕಿ ಹಣ ಏನಿದೆ ಈಗಾಗಲೇ ಬಿಡುಗಡೆಯನ್ನ ಮಾಡಿದರೆ ಸಾಕಷ್ಟು ಜನರಿಗೆ ಬಂದಿದೆ ಅಂತಾನೆ ಹೇಳ್ಬೋದು. ಇನ್ನು ಮುಂದೆನೂ ಕೂಡ ಬರುತ್ತೆ, ಯಾರಿಗೆ ಬಂದಿಲ್ಲ ತಲೆ ಕೆಡಿಸ್ಕೋಬೇಡಿ. ಸೊ ಇನ್ನು ಮೇ ತಿಂಗಳ ಹಣ ಏನಿದೆ, ಮೇ ತಿಂಗಳ ಹಣನೂ ಕೂಡ ಇನ್ನು ಬಿಡುಗಡೆ ಮಾಡಿಲ್ಲ. ಸೊ ಅದನ್ನು ಕೂಡ ಈ ತಿಂಗಳ ಅಂದ್ರೆ ಜೂನ್ ತಿಂಗಳ ಕೊನೆಯಲ್ಲಿ ಬಿಡುಗಡೆ ಮಾಡುವಂತ ಸಾಧ್ಯತೆ ಇದೆ. ಸೊ ಇನ್ನು ಮುಂದೆನೂ ಕೂಡ ಉಚಿತ ಅಕ್ಕಿ ಹಣ ಏನಿದೆ ಪ್ರತಿ ತಿಂಗಳ ಕೊನೆಯಲ್ಲಿ ಅಂದ್ರೆ ಕೊನೆಯ ವಾರದಲ್ಲಿ ಬಿಡುಗಡೆ ಮಾಡಬೇಕು ಅಂತ ಇಲ್ಲಿ kh muniyappa ಅವರು ಆ ಅಧಿಕಾರಿಗಳಿಗೆ ಆ ಸೂಚನೆಯನ್ನ ಕೊಟ್ಟಿರೋದ್ರಿಂದ ಸೊ ಇನ್ ಮುಂದೆ ಪ್ರತಿ ತಿಂಗಳ ಕೊನೆಯ ವಾರದಲ್ಲಿ ಅಥವಾ ಕೊನೆಯ ದಿನಗಳಲ್ಲಿ ಈ ಒಂದು ಹಣ ಬಿಡುಗಡೆ ಆಗುತ್ತೆ ಅಂತಾನೆ ಹೇಳ್ಬೋದು. ನಿನ್ನೆ ಸೋಮವಾರ ಆಹಾರ ನಿಗಮದಲ್ಲಿ ನಡೆದಂತಹ ಸಭೆಯಲ್ಲಿ ಅಧಿಕಾರಿಗಳಿಗೆ ಈ ಒಂದು ಸೂಚನೆಯನ್ನ ಕೊಟ್ಟಿರುವಂತ. ಸೊ ಇದರ ಜೊತೆಗೆ ಇನ್ನಷ್ಟು ಸೂಚನೆಗಳನ್ನ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಸೊ ಏನು ಅಂತ ನೋಡೋದಾದ್ರೆ, ಇಲಾಖೆಯಲ್ಲಿ ಇರುವಂತಹ ಲೋಪದೋಷಗಳನ್ನು ಸರಿಪಡಿಸಿ ಹೊಸ ಒಂದು ರೇಷನ್ ರೇಷನ್ ಕಾರ್ಡ್ಗೆ ಸಲ್ಲಿಸಿರುವಂತಹ, ಅಂದ್ರೆ ಈ ಹಿಂದೆ ಅರ್ಜಿ ಸಲ್ಲಿಸಿರುವಂತಹ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಿರುವಂತಹ ಅರ್ಜಿಗಳನ್ನು ಪರಿಶೀಲನೆ ಮಾಡಿ ಎ ಪಿ ಎಲ್ ಕಾರ್ಡ್ ಅನ್ನ ಯಾರು ಕೊಡ್ಬೇಕು, ಬಿ ಪಿ ಎಲ್ ಕಾರ್ಡ್ ಅನ್ನ ಯಾರಿಗೆ ಕೊಡ್ಬೇಕು ಅಂತ ಡಿಸೈಡ್ ಅನ್ನ ಮಾಡಿ ಸೊ ಎ ಪಿ ಎಲ್ ಮತ್ತೆ ಬಿ ಪಿ ಎಲ್ ಕಾರ್ಡ್ ಗಳನ್ನ ಗುರುತಿಸಿ ವಿಲೇವಾರಿ ಮಾಡಿ. ಮತ್ತೆ ಇಲಾಖೆಯಿಂದ ಪಡಿತರದಾರರಿಗೆ ಅಂದ್ರೆ ರೇಷನ್ ಕಾರ್ಡ್ ಹೊಂದಿರೋರ್ಗೆ ಕೊಡ್ತಿರುವಂತ ಅಕ್ಕಿ ಆಗಿರ್ಬೋದು, ರಾಗಿ ಆಗಿರ್ಬೋದು, ಜೋಳ ಆಗಿರ್ಬೋದು ಇತ್ಯಾದಿ ಏನೇನು ಧಾನ್ಯಗಳನ್ನ ಕೊಡ್ತಾ ಇದ್ದೀವಿ ಪಡಿತರದಾರರಿಗೆ ಅಂದ್ರೆ ರೇಷನ್ ಕಾರ್ಡ್ ದಾರರಿಗೆ, ಸೊ ಅದರ ಒಂದು ಗುಣಮಟ್ಟ ಇರುವಂತೆ, ಅದರ ಗುಣಮಟ್ಟ ಕಡಿಮೆ ಆಗದಂತೆ ನೋಡ್ಕೊಳ್ಳಿ, ಗುಣಮಟ್ಟ ಇರುವಂತೆ ಕಾಪಾಡ್ಕೋಬೇಕು, ಅದನ್ನ ನೀವು ಎಚ್ಚರ ವಹಿಸಬೇಕು ಅಂತ ಅಧಿಕಾರಿಗಳಿಗೆ kh muniyappa ಅವರು ಸೂಚನೆಯನ್ನ ಕೊಟ್ಟಿರುವಂತದ್ದು. ಸೊ ಈ ಒಂದು ಸೂಚನೆ ಏನಿದೆ ಅಂದ್ರೆ ಗುಣಮಟ್ಟವನ್ನ ಕಾಪಾಡಿ ಅಂತ ಏನು ಸೂಚನೆಯನ್ನ ಕೊಟ್ಟಿದಾರಲ್ಲ kh muniyappa ಅವರು ಅಧಿಕಾರಿಗಳಿಗೆ, ಸೊ ಇದೊಂದು ಒಂದು ಖುಷಿ ವಿಚಾರ, ಒಂದು ಒಳ್ಳೆ ವಿಚಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆಹಾರದಲ್ಲಿ ಗುಣಮಟ್ಟವನ್ನ ಕಾಪಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಗೆ ಯಾವ ರೀತಿಯಾದಂತಹ ಗುಣಮಟ್ಟದಲ್ಲಿ ನಿಮ್ಗೆ ಅಕ್ಕಿ ಆಗಿರ್ಬೋದು, ಜೋಳ ಆಗಿರ್ಬೋದು ಅಥವಾ ಇನ್ಯಾವುದೇ ಧಾನ್ಯವನ್ನ ನಿಮ್ಗೆ ಕೊಡ್ತಾ ಇರ್ಬೋದು, ಸೊ ನಿಮ್ಗೆ ಕೊಡ್ತಿರುವಂತಹ ಆಹಾರ ಧಾನ್ಯಗಳಲ್ಲಿ ಅದು ಅಕ್ಕಿ ಆಗಿರ್ಬೋದು, ಯಾವ್ದು ಬೇಕಾದ್ರೂ ಆಗಿರ್ಲಿ, ಸೊ ಆ ಒಂದು ಗುಣಮಟ್ಟ ಹೇಗಿದೆ ಅಂತ ತಿಳಿಸಿ. ಸೊ ನಿಮ್ಮ ಜಿಲ್ಲೆಯ ಜೊತೆಯಲ್ಲಿ ಆ ಒಂದು ಗುಣಮಟ್ಟ ಹೇಗಿದೆ ಅನ್ನುವಂಥದ್ದನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಓಕೆ ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ನೀವು ಪಡಿಬೇಕು ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.